ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಮನೆಯವರೆಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಯಾಕಂದ್ರೆ ವೈಶಾಖ ಒಳ್ಳೆಯವರಾಗಿದ್ದಾರೆ. ವೈಶಾಖ ಒಳ್ಳೆಯವರಾಗಿದೆ. ತಾನು ಮಾಡಿದ ಎಲ್ಲಾ ಕರ್ಮ ಕಾಂಡಗಳನ್ನ ಮನೆಯವ್ರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಅತ್ತೆ ಹತ್ರ ಕ್ಷಮೆ ಕೇಳಿದಾರ. ರಾಮಾಚಾರಿನ ಸಾಯಿಸಕ್ ಹೋಗಿದ್ದ ಸತ್ಯ ಕೂಡ ರಿವೀಲ್ ಆಗಿದೆ. ಅಷ್ಟೆಲ್ಲ ಆದ್ರೂ ಕೂಡ ಇಡೀ ಮನೆಯವರು ಇಲ್ಲಿ ವೈಶಾಖನ ಕ್ಷಮಿಸ್ತಾರೆ. ಒಳ್ಳೆ ಮನ್ಸಿರ್ತಕ್ಕಂಥವ್ರು ತಪ್ಪು ಮಾಡಿದವ್ರನ್ನ ಕ್ಷಮಿಸಿ ಎಲ್ಲರೂ ಕೂಡ ಒಟ್ಟಾಗಿ ಬಾಳೋಣ ಅಂತ ಹೇಳ್ತಾರೆ. ಈ ಕಡೆ ವೈಶಾಖ ತಾನು ಮಾಡಿದ ತಪ್ಪಿಗೆ ನಿಜವಾಗ್ಲೂ ಕೂಡ ನನ್ಗೆ ಶಿಕ್ಷೆ ಆಗ್ಬೇಕು ಅಂತ ಅನ್ಕೊಂಡಾಗ್ಲೂ ಕೂಡ, ನಾನ್ ಜೈಲಿಗೆ ಹೋಗ್ತೀನಿ ಅಂತ ಹೇಳಿದಾಗ್ಲೂ ಕೂಡ ಇಲ್ಲಿ ಚಾರು ಬಿಡುವುದಿಲ್ಲ. ಇಲ್ಲಿ ನಾನ್ ನಿನ್ ಜೊತೆ ಫೈಟ್ ಮಾಡಬಾರ್ದ, ನನ್ ಜೊತೆ ಫೈಟ್ ಮಾಡೋದಕ್ಕೆ ಯಾರಿರ್ತಾರಕ್ಕ ಅಂತ ಹೇಳಿ ಇಲ್ಲಿ ವೈಶಾಖನ ಒಪ್ಕೊಂಡು ಅಪ್ಕೋತಾಳೆ. ಇದೆಲ್ಲದರ ನಡುವೆ ಮತ್ತೊಂದು ನಾಟಕ ಶುರು ಮಾಡ್ತಿದ್ದಾಳೆ ಈ ಕಡೆ ರುಕ್ಕು. ಇಲ್ಲಿ ವೈಶಾಖ ಅಕ್ಕನೇ ನನ್ಗೆ ತಿರುಗ್ ಬಿದ್ಬಿಟ್ಲು. ಇಷ್ಟು ದಿನ ಅವಳೇ ಹೇಗೂ ಎಲ್ಲಾ ಕೆಲಸ ಮಾಡ್ತಾಳೆ ಅನ್ಕೊಂಡೆ, ಇವತ್ತು ಅವಳು ಅವ್ರ ಪರ ಹೋಗಿ ನಿಂತಿದ್ದಾಳೆ. ಇಲ್ಲ, ಇನ್ ಮುಂದೆ ನನ್ನ ಆಟನ ನಾನ್ ಶುರು ಮಾಡ್ಕೋಬೇಕು ಅಂತ ರುಕ್ಕು ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕಿಟ್ಟಿ ಹತ್ರ ಹೋಗಿದೆ. ನಿಜವಾಗ್ಲೂ ನೀನ್ ನನ್ನ ಪ್ರೀತಿ ಮಾಡ್ತಿದ್ಯಾ ಕಿಟ್ಟಿ? ಹಾಗಿದ್ರೆ ನೀನ್ ನನ್ ಪ್ರೀತಿ ಮಾಡ್ತಿದ್ರೆ ನಾನು ಹೇಳೋ ಕೆಲಸ ಮಾಡ್ಬೇಕು ಅಂದಾಗ, ಏನ್ ಮಾತಾಡ್ತಿದ್ಯಾ ನೀನು, ಏನ್ ಮಾಡ್ಬೇಕು ನಿನ್ನನ್ನ ಪ್ರೂವ್ ಮಾಡೋದಕ್ಕೆ ನಾನ್ ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಅಂತ ಅಂತ ಕಿಟ್ಟಿ ಹೇಳಿದಾಗ, ನಾವು ಈ ಮನೆ ಹೊಡಿಬೇಕು ಅಂದ್ರೆ ನಾವಿಬ್ರು ಈ ಮನೆ ಬಿಟ್ಟು ಹೋಗ್ಬೇಕು. ಮನೆ ಮನ್ಸುಗಳು ಜೊತೆ ಆಗಿರೋದಕ್ಕಿಂತ ನಾನು ನೀನು ಜೊತೆ ಆಗಿರೋದು, ನಮ್ಮಿಬ್ರು ಬದುಕನ್ನ ನೋಡ್ಕೊಳ್ಳೋದು ತುಂಬಾನೇ ಮುಖ್ಯವಾಗುತ್ತೆ. ನಾನು ನೀನು ಚೆನ್ನಾಗಿರ್ಬೇಕು, ನಾನು ನೀನು ಚೆನ್ನಾಗಿರ್ಬೇಕು ಅಂದ್ರೆ ಈ ಮನೆಯವ್ರ ಜೊತೆ ಇದ್ರೆ ಅದೆಲ್ಲ ಕೂಡ ಸಾಧ್ಯ ಆಗೋದಿಲ್ಲ. ಈ ಮನೆ ಬಿಟ್ಟು ನಾವು ಹೋಗೋಣ, ನಿನ್ ನಿನ್ ಪಾಲನ್ನ ಕೇಳುವ ಅಂದಾಗ, ಏನ್ ಮಾತಾಡ್ತಿದ್ಯಾ ರುಕ್ಕು? ಈ ಮನೆಯವರಿಂದಾನೇ ಅಲ್ವಾ ಇವತ್ತು ನಾನು ನೀನು ಒಂದಾಗಿರೋದು, ಇವಾಗ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಕೇಳ್ತಿದ್ದಾರೆ ಕಿಟ್ಟಿ. ಅದು ಆ ಕತೆ. ಆದ್ರೆ ಈಗ ಸನ್ನಿವೇಶನೇ ಬೇರೆ ಇದೆ ನೋಡು ಕಿಟ್ಟಿ. ನೀನ್ ನಿಜವಾಗ್ಲೂ ಹಾಗಿದ್ರೆ ನನ್ನ ಪ್ರೀತಿ ಮಾಡ್ತಿಲ್ವಾ? ನೀನ್ ನನ್ ಪ್ರೀತಿ ಮಾಡ್ತಿದ್ಯಾ ಅಂತ ಪ್ರೂವ್ ಮಾಡ್ಕೊಳಕ್ ಆಗಲ್ವಾ ಅಂತ ಕೂಡ ಕೇಳಿದ ತಕ್ಷಣ, ಸರಿ ಆಯ್ತು, ಏನ್ ಮನೆ ಹೊಡಿಬೇಕು ತಾನೆ, ನಾನ್ ಆಸ್ತಿ ಪಾಲ್ ಕೇಳ್ಬೇಕು ತಾನೆ, ಸರಿ ಆಯ್ತು ಬಿಡು, ನನ್ ಪಾಲನ್ನ ನಾನ್ ಕೇಳ್ತೀನಿ, ಅವಾಗಾದ್ರೂ ನಿಂಗೆ ಗೊತ್ತಾಗುತ್ತಲ್ವಾ ನಾನ್ ನಿನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅಂತ ಅಂತ ಕಿಟ್ಟಿ ಹೇಳಿದಾಗ ರುಕ್ಕುಗೆ ಖುಷಿ ಆಗ್ಬಿಡತ್ತ. ಇತ್ತ ಕಡೆ ಹಾಲು ಒಡೆದೋಗಿದೆ, ಈ ಕಡೆ ಚಾರು ಹೊಡೆದಿರೋ ಹಾಲಲ್ಲಿ ಸ್ವೀಟ್ ಮಾಡ್ಕೊಂಡು ಎಲ್ಲನೂ ಇವತ್ತು ಸ್ವೀಟ್ ರೆಡಿ ಆಗಿದೆ ಬನ್ನಿ ಅಂತ ಕೇಳ್ತಿದ್ದಾರೆ, ಕರೀತಿದ್ದಾರೆ. ಏನತ್ತೆ ಸ್ವೀಟ್ ಮಾಡ್ಬಿಟ್ಟಿದ್ರ ಅಂದಾಗ, ಅತ್ತೆ ತುಂಬಾ ಗಾಬರಿ ಆಗಿದ್ರಲ್ವಾ, ಹಾಲು ಒಡೆದೋಯ್ತು ಹಾಗೆ ಹೀಗೆ ಅಂತ, ಅದಕ್ಕೆ ಅದ್ರಲ್ಲಿ ಸ್ವೀಟ್ ಮಾಡ್ಕೊಂಡ್ ಬಂದಿದ್ದೀನಿ, ಅದಕ್ಕೆ ಎಲ್ರನ್ನೂ ಕೂಡ ಕರೆದು ಸ್ವೀಟ್ ಕೊಡೋಣ ಅಂತ ಹೇಳ್ತಿದ್ದಾಗ, ಈ ಕಡೆ ನೋಡ್ತೀಯಮ್ಮ, ನೀನು ಹಾಲು ಒಡೆದೋಯ್ತು ಅಂತ ಅನ್ಕೊಂಡೆ, ಮೇಲ್ನೋಟಕ್ಕೆ ಹಾಲು ಒಡೆದೋಯ್ತು ಅಂತ ಗಾಬರಿ ಆಗುತ್ತೆ, ಬಟ್ ಅದ್ರಿಂದಾನು ಕೂಡ ಸ್ವೀಟ್ ಮಾಡಬಹುದಲ್ವಾ, ಅದರಿಂದ ಕೂಡ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸೂಚನೆ ಏನಾದ್ರೂ ಬೇಕಿದ್ಯಾ ನಿನ್ಗೆ? ನೋಡಿದ್ಯಾ, ಚಾರು ಮೇಡಮ್ ಅದರಿಂದ ಸ್ವೀಟ್ ಮಾಡ್ಕೊಂಡ್ ಬಂದ್ರು, ಈಗ ಅದರಿಂದ ಸ್ವೀಟ್ ರೆಡಿ ಆಗಿದೆ, ಒಳ್ಳೇದೇ ಅಲ್ವಾ ಅಂತ ರಾಮಾಚಾರಿ ಹೇಳಿ ಅಮ್ಮನ ಸಮಾಧಾನ ಪಡಿಸ್ತಾ ಇದ್ರೆ, ಅದ್ರ ನಡುವೆ ಕಿಟ್ಟಿ ಬಂದಿದ್ದೆ, ನನ್ಗೂ ಕೂಡ ಬೇಕು ಅಂತ ಕೇಳ್ತಿದ್ದಾರೆ. ಅಯ್ಯೋ, ನಿಮ್ ಅದಕ್ಕೆ ಕೊಡ್ತಿದ್ದಾಳಲ್ಲಪ್ಪ ತಗೋ ಅಂತ ಹೇಳಿ ಜಾನಕಿ ಅಮ್ಮ ಹೇಳ್ತಿದ್ರೆ, ನನ್ಗೆ ಸ್ವೀಟ್ ಎಲ್ಲ ಬೇಕಾಗಿರೋದು, ನನ್ಗೆ ಈ ಮನೇಲಿ ಪಾಲ್ ಬೇಕು ಅಂತ ಕೇಳ್ತಾರೆ. ಏನ್ ಮಾತಾಡ್ತಿದ್ಯಾ ಕಿಟ್ಟಿ, ತಮಾಷೆ ಮಾಡ್ತಿದ್ಯಾ ನೀನು ಅಂತ ಹೇಳಿ ಜಾನಕಿ ಅಮ್ಮ ಕೇಳ್ದಾಗ, ಇಲ್ಲ, ನಾನ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ಗೆ ಈ ಮನೇಲಿ ಪಾಲ್ ಬೇಕಾಗಿದೆ, ನಾನು ಮತ್ತೆ ನನ್ನ ಹೆಂಡತಿ ಇಬ್ರು ಕೂಡ ಸಪರೇಟ್ ಆಗಿ ಬದುಕ್ಬೇಕು ಅಂತ ಅನ್ಕೊಂಡಿದ್ವಿ. ಅದೇ ಕಾರಣಕ್ಕೆ ನಾನು ಅವಳು ಮನೆ ಬಿಟ್ಟು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಅಂತ ಹೇಳ್ತಿದ್ದಾಗ ಏನ್ ಮಾತಾಡ್ತಿದ್ಯಾ ಕಿಟ್ಟಿ ನೀನು? ಈ ಮನೇಲಿ ಇಂಥ ಒಂದು ವಿಷಯ ಬಂದೇ ಇರ್ಲಿಲ್ಲ ಅಂದಾಗ ಹೌದು ಇಷ್ಟು ದಿನ ಬಂದಿರ್ಲಿಲ್ಲ, ಇವಾಗ ಬಂದಿದೆ ಅಂತ ಹೇಳ್ತಿದ್ರೆ ಈ ಕಡೆ ಅಣ್ಣ ಏನ್ ಮಾತಾಡ್ತಿದ್ಯಾ ಕಿಟ್ಟಿ, ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂದಾಗ ಅಣ್ಣ ನಿಂಗೆ ಅರ್ಥ ಆಗೋದಿಲ್ಲ, ನೀನ್ ಸುಮ್ನಿರು, ನಿನ್ಗೆ ಏನ್ ಅರ್ಥ ಆಗುತ್ತೆ, ನನ್ ಪಾಲ್ ಬೇಕು, ನಾನು ಮತ್ತೆ ನನ್ನ ಹೆಂಡತಿ ಸಪರೇಟ್ ಆಗಿ ಬದುಕ್ಬೇಕು ಅಂತ ಅನ್ಕೊಂಡಿದೀನಿ ಅಂತಿದ್ದಾಗ ನಿಜವಾಗ್ಲೂ ಇಲ್ಲಿ ಇಂಥದ್ದೊಂದು ದಿನ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಜಾನಕಿ ಅಮ್ಮ ಆಘಾತಕ್ಕೆ ಒಳಗಾಗ್ತಿದ್ದಾರೆ. ಇತ್ತ ಕಡೆ ವೈಶಾಖ ಕೂಡ ಏನಿದು ಕಿಟ್ಟಿ, ಏನೇ ತೊಂದ್ರೆ ಆದ್ರೂ ಅದನ್ನ ನನ್ನಿಂದ ಅಂತ ಅನ್ಕೊಂಡಿದ್ದೆ, ಈಗ ಎಲ್ಲ ಕೂಡ ಸರಿ ಹೋಯ್ತು, ನಾನು ಕೂಡ ಇಡೀ ಕುಟುಂಬದ ಜೊತೆ ಬಾಳ್ಬೋದು ಬದುಕ್ಬೋದು ಅಂತ ಆಸೆ ಇಟ್ಕೊಂಡ್ರೆ ಇಂಥ ಸಮಯದಲ್ಲಿ ಬಂದು ಈ ರೀತಿಯಾಗಿ ನೀನು ಮನೆ ಪಾಲ್ ಮಾಡ್ಬೇಕು ಅಂತ ಕೇಳ್ತಿದ್ಯಲ್ಲ ಕಿಟ್ಟಿ, ಇದು ಎಷ್ಟು ಸರಿ, ಇದು ತಪ್ಪು ಅಂತ ನಿನ್ಗೆ ಅನ್ನಿಸ್ತಾ ಇಲ್ವಾ ಅಂತ ಕೇಳ್ತಿದ್ರೆ ನಿಮ್ಗೆಲ್ಲ ಏನಾದ್ರೂ ಅನ್ನಿಸ್ಬೋದು, ಆದ್ರೆ ನನಗ್ ಪಾಲ್ ಬೇಕು ಅಂದ್ರೆ ಪಾಲ್ ಬೇಕು ಅಷ್ಟೇ ಅಂದಾಗ ಈ ಕಡೆ ಚಾರು ಈ ರೀತಿ ಮಾತಾಡ್ಬೇಡ ಕಿಟ್ಟಿ, ದಯವಿಟ್ಟು ಈ ರೀತಿ ನಡ್ಕೋಬೇಡ ಅಂತಿದ್ದಾಗೆ ದಯವಿಟ್ಟು ನೀವು ಸುಮ್ನೆ ಇರ್ತೀರಾ? ಅದಕ್ಕೆ ಯಾಕೆ ಈ ರೀತಿ ಮಾತಾಡ್ತಿದ್ರ? ನಾನ್ ನಮ್ಮ ಮನೆಯವ್ರ ಜೊತೆ ಕೇಳ್ತಿದ್ದೀನಿ ತಾನೆ, ನೀವು ಮನೆಗೆ ಮೂರನೇ ವ್ಯಕ್ತಿ, ಹೊರಗಡೆಯಿಂದ ಬಂದವರು ನನ್ ವಿಷಯದಲ್ಲಿ ತಲೆ ಹಾಕೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ, ದಯವಿಟ್ಟು ಸುಮ್ನೆ ಇದ್ರೆ ಒಳ್ಳೇದು ಅಂತ ಹೇಳಿ ಚಾರು ಬಗ್ಗೆ ಮಾತಾಡಿದ ತಕ್ಷಣ ನಿಜವಾಗ್ಲೂ ಹರ್ಟ್ ಆಗ್ಬಿಡುತ್ತೆ ಎಲ್ರಿಗೂ ಕೂಡ. ಈ ಕಡೆ ಜಾನಕಿ ಅಮ್ಮ ಏನಪ್ಪಾ ಮಾತಾಡ್ತಿದ್ಯಾ ನೀನು, ಒಳ್ಳೆ ಮಕ್ಳು ಚಾಕ್ಲೇಟ್ ಅಲ್ಲಿ ಶೇರ್ ಕೇಳೋ ಹಾಗೆ ಮನೆಯಲ್ಲಿ ಪಾಲು ಅಂತ ಕೇಳ್ತಿದ್ಯಲ್ಲ, ಈ ಮನೆ ನಂದ ಗೋಕುಲ, ಈ ಮನೆ ನಾವು ಉಳಿಯೋಕ್ ಸಾಧ್ಯನಾ? ಈ ಮನೆ ಎಂತ ಸಂಸ್ಕಾರವಂತರ ಮನೆ, ನಿಮ್ಮಪ್ಪ ಏನಾದ್ರು ಇದ್ದಿದ್ರೆ ಎಷ್ಟು ಆಘಾತ ಆಗ್ತಿತ್ತು, ನಿಮ್ಮಪ್ಪ ಇಲ್ದಿರೋ ಸಮಯದಲ್ಲಿ ಇಂಥ ಮಾತುಗಳನ್ನ ಆಡ್ತಿದ್ಯಲ್ಲ, ಎಷ್ಟು ಸರಿ ನಿಂದು ಅಂತ ಕೇಳ್ತಿದ್ರೆ ಈಗೇನು ಅಪ್ಪ ಬಂದ್ಮೇಲೆ ಕೇಳ್ಬೇಕಾ, ಸರಿ ಆಯ್ತು ಬಿಡಿ ಅಂತ ಕಿಟ್ಟಿ ಹೇಳಿದ ತಕ್ಷಣ ಇಲ್ಲ ಇಲ್ಲ ಯಾವ್ದೇ ಕಾರಣಕ್ಕೂ ಇಂಥ ಆಘಾತದ ವಿಷಯ ನಾನು ಅವ್ರ ಹತ್ರ ಹೋಗೋದಕ್ಕೆ ಬಿಡುವುದಿಲ್ಲ, ಏನೇ ಇದ್ರು ಇಲ್ಲೇ ಬಗೆ ಹರಿದ್ಬಿಡ್ಲಿ ಅಂತ ಜಾನಕಿ ಅಮ್ಮ ಹೇಳಿದೆ. ಸರಿ ಎಲ್ರು ಕೂಡ ನಿಮ್ ನಿಮ್ ತೀರ್ಮಾನನ ಹೇಳ್ಬಿಡಿ ಅಂತ ಕೇಳ್ತಾರೆ. ಈ ಕಡೆ ವೈಶಾಖ ನನ್ಗೇನು ಕೂಡ ಮನೆ ಬೇಕಾಗಿಲ್ಲ, ನನ್ ಗಂಡಂಗೆ ದುಡಿಯೋ ಶಕ್ತಿ ಇದೆ, ನನ್ ಗಂಡನೇ ನಮ್ನ ದುಡಿದು ಸಾಕ್ತಾರೆ, ನನ್ಗೆ ಈ ಮನೆ ಬೇಡ ಅಂತ ಹೇಳ್ತಾರೆ. ಈ ಕಡೆ ಚಾರು ಕೂಡ ನನ್ ಗಂಡನೂ ಕೂಡ ಕೆಲ್ಸಕ್ಕೆ ಹೋಗ್ತಾರೆ, ಪೌರೋಹಿತ್ಯ ಮಾಡ್ತಾರೆ, ನನ್ಗೂ ಕೂಡ ಈ ಮನೆ ಬೇಕಾಗಿಲ್ಲ, ನಾವೇ ಹೊರಗಡೆ ಹೋಗ್ಬಿಡ್ತೀವಿ, ಆದ್ರೆ ಕಿಟ್ಟಿ ರುಕ್ಕು ಈ ಮನೆ ಹೊಡಿಬೇಡಿ, ನೀವಿಬ್ರೇ ಇಲ್ಲಿ ಉಳ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ಜಾನಕಿ ಅಮ್ಮ ಕೂಡ ನಿಜವಾಗ್ಲೂ ಈ ಮನೆ ಹೊಡಿಬಾರ್ದು, ಯಾವ್ದೇ ಕಾರಣಕ್ಕೂ ಈ ಮನೆ ಅಂತ ದುಸ್ಥಿತಿಗೆ ಹೋಗ್ಬಾರ್ದು ಅಂತ ಹೇಳಿದೆ. ಈ ಕಡೆ ಮುರಾರಿ ಕೂಡ ನನ್ಗೇನಿದೆ, ನಾನು ಇವ್ರ ಜೊತೆನೆ ಇಲ್ಲಿಂದ ಹೊರಟು ಬಿಡ್ತೀನಿ ಅಂತ ಮುರಾರಿ ಕೂಡ ಹೇಳ್ತಾರೆ. ನಂತರ ಈ ಕಡೆ ರುಕ್ಕುಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಬಟ್ ಇಲ್ಲಿ ಕಿಟ್ಟಿ ಮಾತ್ರ ಈಗ್ಲಾದ್ರೂ ಗೊತ್ತಾಯ್ತಾ ರುಕ್ಕು, ಮನೆ ಕೇಳ್ಬೇಕು, ಪಾಲ್ ಕೇಳ್ಬೇಕು, ನನ್ ಮೇಲೆ ಇರೋ ಪ್ರೀತಿನ ಸಾಬೀತ್ ಮಾಡ್ಬೇಕು ಅಂತ. ನೀನ್ ಹೇಳ್ದಾಗೆ ಮನೆ ಕೇಳ್ದೆ ಪಾಲ್ ಕೇಳ್ದೆ ಪ್ರೀತಿ ಕೂಡ ಸಾಬೀತ್ ಆಯ್ತಲ್ಲ, ಗೊತ್ತಾಯ್ತಾ ಈಗ ನಾನ್ ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಅಂತ ಕಿಟ್ಟಿ ಹೇಳ್ತಿದ್ದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಏನ್ ಮಾತಾಡ್ತಿದ್ಯಾ ಕಿಟ್ಟಿ ನೀನು ಅಂತ ಕೇಳ್ತಿದ್ರೆ ಈ ಕಡೆ ರುಕ್ಕು ಏನಿದು ಕಿಟ್ಟಿ, ನಾನ್ ನಿನ್ನ ಹತ್ರ ಹೇಳಿದನ್ನ ಎಲ್ರ ಮುಂದೆ ಈ ರೀತಿ ಬಂದು ಹೇಳ್ತಿದ್ಯಲ್ಲ, ಇದು ಎಷ್ಟು ಸರಿ ಅಂತ ರುಕ್ಕು ಕೇಳಿದಾಗ ಯಾಕೆ ರುಕ್ಕು ನೀನ್ ನನ್ನ ಹತ್ರ ಹೇಳಿದನ್ನ ಯಾಕೆ ಎಲ್ರ ಮುಂದೆ ಯಾಕೆ ಹೇಳ್ಬಾರ್ದು, ಇವಳು ನನ್ನನ್ನ ಪ್ರೀತಿ ಮಾಡ್ತಿರೋದು ಸಾಬೀತಾದ್ರೆ ಹೋಗಿ ಪಾಲ್ ಕೇಳು ಅಂತ ಕೇಳಿದಮ್ಮ, ಅದಕ್ಕೋಸ್ಕರ ಕೇಳ್ದೆ, ಯಾರು ಕೂಡ ಬೇಜಾರ್ ಮಾಡ್ಕೋಬೇಡಿ. ಈಗ್ಲಾದ್ರೂ ಗೊತ್ತಾಯ್ತಾ ರುಕ್ಕು, ಮನೆ ಮನ್ಸ್ಗಳು ಅಂದ್ರೆ ಎಷ್ಟು ಇಂಪಾರ್ಟೆಂಟ್ ಅಂತ, ಮನೆ ಒಡೆಯೋದು ಇದೆಲ್ಲ ಸರಿ ಅಂತ ನಿನ್ಗೆ ಅನ್ನಿಸ್ತದ್ಯಾ? ಖಂಡಿತ ಇಲ್ಲ, ಈ ಮನೆ ಯಾವ್ದೇ ಕಾರಣಕ್ಕೂ ಕೂಡ ಒಡಿಬಾರ್ದು. ನೀನ್ ಅನ್ಕೊಂಡಿದ್ಯಾ ಹೊರಗಡೆ ಹೋದ್ರೆ ನಾವಿಬ್ರು ಚೆನ್ನಾಗ್ ಬದುಕ್ಬೋದು ಅಂತ, ಅದ್ ಖಂಡಿತ ಸಾಧ್ಯ ಇಲ್ವಾ?
ಇಡೀ ಕುಟುಂಬದ ಜೊತೆ ಬದುಕೋ ಖುಷಿ ಎಲ್ಲೂ ಕೂಡ ಇರೋದಿಲ್ಲ. ನಿನ್ಗೊಂದ್ ಚೂರು ಹೆಚ್ಚು ಕಡಿಮೆ ಆದ್ರೂ ಎಲ್ಲರೂ ಕೂಡ ನಿನ್ ಮುಂದೆ ನಿಂತ್ಕೊಂಡಿರ್ತಾರೆ ನಿನ್ನನ್ನ ಹಾರೈಕೆ ಮಾಡೋದಕ್ಕೆ. ಅಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ನೋಡಿದ್ಯಾ ಎಲ್ರು ಕೂಡ ಎಷ್ಟು ಒಗ್ಗಟ್ಟಾಗಿದ್ದಾರೆ ಅಂತ. ಇಂಥ ಒಗ್ಗಟ್ಟನ್ನ ಒಡಿಬೇಕು ಅಂತ ಯೋಚನೆ ಮಾಡಿದ್ಯಲ್ಲ. ನೋಡಿ ಅಮ್ಮ, ನೀವೆಲ್ಲರೂ ಕೂಡ ಖುಷಿಯಾಗಿರಿ, ಇವಳನ್ನ ಕರ್ಕೊಂಡು ನಾನು ಫೋನಿಗೆ ಹೊರಟ್ಬಿಡ್ತೀನಿ ಅಂತ ಹೇಳಿ ಕಿಟ್ಟಿ ಹೇಳಿದಾಗ ಏನ್ ಮಾತಾಡ್ತಿದ್ಯಾ ಕಿಟ್ಟಿ, ದಯವಿಟ್ಟು ಅಂತ ಕೆಲಸ ಅಂತೂ ಮಾಡ್ಬೇಡ ಅಂತಿದ್ದಾರೆ. ಅವಳಿಗೇನೋ ಗೊತ್ತಾಗೋದಿಲ್ಲ, ಅವಳನ್ನ ತಿಳುವಳಿಕೆ ಹೇಳಿ ನಾವು ಅವಳು ಕೂಡ ಒಳ್ಳೆಯವ್ರು ಮಾಡ್ತೀವಿ, ದಯವಿಟ್ಟು ಬೇಡ ಅಂತ ಹೇಳ್ತಿದ್ರೆ, ಇಲ್ಲ ಅಮ್ಮ, ಇಂಥ ಮನ್ಸುಗಳು ಯಾವ್ದೇ ಕಾರಣಕ್ಕೂ ಒಳ್ಳೆಯವ್ರು ಆಗೋದಿಲ್ಲ, ಕರ್ಕೊಂಡ್ ಬರ್ತೀನಿ, ಯಾವತ್ತು ಬುದ್ಧಿ ಕಲಿತಾಳೋ ಅವತ್ತು ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿ ಚಾರು ಕೂಡ ಹೇಳಿದ್ರು ಕೂಡ ಇಲ್ಲಿ ದಯವಿಟ್ಟು ಎಲ್ರು ನನ್ನ ಕ್ಷಮಿಸ್ಬಿಡಿ ಆ ರೀತಿ ಮಾತಾಡೋದಕ್ಕೆ, ಇಲ್ಲ ಇವಳಿಂದ ಈ ಮನೆ ಹೊಡೆಯುತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ಇವಳು ಇರಬಾರ್ದು, ನಡಿ ಅಂತ ಹೇಳಿ ರುಕ್ಕುನ ಎಳ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಏನ್ ಮಾತಾಡ್ತಿದ್ಯಾ ಕಿಟ್ಟಿ ನೀನು ಅಂತ ಹೇಳ್ತಿದ್ದಾಗೆ ಕಪಾಳಕ್ಕೊಂದು ಬಾರಿಸ್ತಾರೆ ಇಲ್ಲಿ ಕಿಟ್ಟಿ ರುಕ್ಕುಗೆ. ಏನ್ ಅನ್ಕೊಂಡಿದ್ಯಾ ನೀನು ಈ ಮನೆ ಮನಸ್ಸುಗಳನ್ನ ಒಡಿಬಹುದು ಅಂತ? ನಾ ಖಂಡಿತ ಇಲ್ಲ, ಯಾವ್ದೇ ಕಾರಣಕ್ಕೂ ಕೂಡ ಸಾಧ್ಯನೇ ಇಲ್ಲ. ಇಂಥ ಮನಸ್ಥಿತಿ ಇರೋ ನೀನು ಇಲ್ಲಿ ಖಂಡಿತ ಇರಬಾರ್ದು, ನಡಿ ನಿನ್ ಅನ್ಸುತ್ತ. ಬೇಕು ಅಂದ್ರೆ ನೀನು ಇದೇ ರೀತಿ ಬರೋದಿಲ್ಲ ಅಂತ ಹಠ ಮಾಡಿದ್ರೆ ನನ್ನ ನಿನ್ನ ಸಂಬಂಧ ಮುರ್ಕೋತೀನಿ ಹೊತ್ತು ಈ ಮನೆನ ಯಾವತ್ತೂ ಕೂಡ ಹೊಡೆಯೋದಕ್ಕೆ ನಾನ್ ಬಿಡುವುದಿಲ್ಲ ಅಂತ ಹೇಳಿ ರುಕ್ಕುನ ಹೇಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ರುಕ್ಕು ಅಂತೂ ಅಯ್ಯೋ ನಾನು ಏನಾರು ಕರ್ಕೊಂಡು ಹೋಗ್ಬಿಟ್ರೆ ಖಂಡಿತ ನಾನು ಈ ಮನೇಲಿ ನಾನು ಅನ್ಕೊಂಡಿರೋ ಕೆಲಸ ಮಾಡಕ್ ಆಗೋದಿಲ್ವಲ್ಲಪ್ಪ, ಏನಪ್ಪ ಮಾಡೋದು, ಇಲ್ಲ ಏನಾದ್ರೂ ಡ್ರಾಮಾ ಮಾಡಿ ಇಲ್ಲಿ ಉಳ್ಕೊಳ್ಳೇಬೇಕು ಅಂತ ಅನ್ಕೊಂಡಿದ್ದೆ. ಅಯ್ಯೋ ಪ್ಲೀಸ್ ಅತ್ತ ನೀವಾದ್ರೂ ಹೇಳಿ ಅತ್ತ, ನನ್ನನ್ನು ಕರ್ಕೊಂಡು ಹೋಗ್ಬಿಡ್ತಿದ್ದಾನೆ ಅಂದಾಗ ಅಯ್ಯೋ ಎಂತೆಂತ ನಾಟಕ ಮಾಡ್ತಿದ್ಯಾ ರುಕ್ಕು, ನಾನು ಬೀದಿಲಿ ಬೆಳೆದಿರೋನು ನಿನ್ನಂತ ಎಷ್ಟು ನಾಟಕ ನೋಡಿಲ್ಲ, ಇಂಥ ನಾಟಕ ಎಲ್ಲ ಆಡ್ಬೇಡ ನಡಿ ಸುಮ್ನೆ ಅಂತಿದ್ರೆ ಈ ಕಡೆ ಜಾನಕಿಯಮ್ಮ ಎಲ್ಲ ಕೂಡ ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಇಲ್ಲಮ್ಮ, ಯಾವ್ದೇ ಕಾರಣಕ್ಕೂ ಇಂಥವಳು ಮನೇಲಿ ಇರ್ಬಾರ್ದು, ನೀವೆಲ್ಲ ಚೆನ್ನಾಗಿರಿ, ನೆಮ್ಮದಿಯಾಗಿರಿ, ಇವಳು ಬುದ್ಧಿ ಕಲ್ತ್ಮೇಲೆ ನಾನೇ ಇವಳನ್ನ ಕರ್ಕೊಂಡ್ ಬರ್ತೀನಿ, ಇವಾಗ ನಾನು ಹೊರಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಕಿಟ್ಟಿ ಪೂನೆಗೆ ರುಕ್ಕು ಕರ್ಕೊಂಡು ಹೊರಡ್ತಿದ್ದಾನೆ. ಫೈನಲಿ ಇಲ್ಲಿ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.